ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿರುವ ಹದಿನಾರನೇ ಆಯವ್ಯಯದಲ್ಲಿ ಗ್ಯಾರಂಟಿ ಅನುಷ್ಠಾನ ನಿರಂತರ ಎಂಬ ಸಂದೇಶ ನೀಡುವ ಮೂಲಕ ವಿಪಕ್ಷಗಳ ನಾಯಕರ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಂಡ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃಷಿ ಪ್ರಧಾನವಾಗಿರುವ ರಾಜ್ಯದ ಕೃಷಿ ಕ್ಷೇತ್ರಕ್ಕೆ ಐವತ್ಮೂರು ಸಾವಿರದ ನೂರ ಹದಿನೇಳು ಕೋಟಿ ರೂಪಾಯಿ ಸಿಂಹಪಾಲು ಅನುದಾನ ನೀಡಿ ಪ್ರೋತ್ಸಾಹ ನೀಡುವ ಮೂಲಕ ನೈಜ ರೈತನ ಮಗ ಎಂಬುದಕ್ಕೆ ರಾಜ್ಯದ ಜನರಿಗೆ ಮನವರಿಕೆ ಮಾಡಿಕೊಂಡಿದ್ದಾರೆ ಎಂದರು. ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸುತ್ತಿರುವ ಸಿದ್ದರಾಮಯ್ಯನವರು ಅನ್ನಭಾಗ್ಯ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಸಾಲ ಮನ್ನಾ, ಗೃಹಲಕ್ಷ್ಮಿ ವಿದ್ಯುತ್ ಹಾಗೂ ಗೃಹಲಕ್ಷ್ಮಿ ವಿದ್ಯುತ್ ಹಾಗೂ ಉಚಿತ ಬಸ್ ಸೌಲಭ್ಯ ಸೇರಿದಂತೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿ ಸಮರ್ಪಕವಾಗಿ ಅನುಷ್ಠಾನಗೊಳಿಸಿರುವ ಖ್ಯಾತಿಗೆ ಪಾತ್ರರಾಗಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಸಹೋದರ ಎಚ್ ಡಿ ಕುಮಾರಸ್ವಾಮಿ ಸಂಸದರಾಗಿ ಆಯ್ಕೆಯಾದ ಕೇಂದ್ರ ಸಚಿವರಾಗಿರುವಂತಹ ಸಂದರ್ಭದಲ್ಲಿ ಜಿಲ್ಲೆಗೆ ಮಂಜೂರಾಗಿರುವ ಸಮಗ್ರ ಕೃಷಿ ಕಾಲೇಜಿಗೆ ಹಾಸನದ ತೋಟಗಾರಿಕೆ ಕಾಲೇಜು ವಿಲೀನಗೊಳಿಸುವ ಸರ್ಕಾರಿ ಆದೇಶಕ್ಕೆ ಅಡ್ಡಿಪಡಿಸುವ ಹೇಳಿಕೆ ನೀಡಿರುವ ಎಚ್ ಡಿ ರೇವಣ್ಣ ಸ್ವಾರ್ಥ ರಾಜಕಾರಣಿ ಅಂತ ಟೀಕಿಸಿದರು. ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಸೇರಿದಂತೆ ಹಲವು ಸರ್ಕಾರಿ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪ್ತಾ ಇರುವಂತಹ ವೇಳೆಯಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ತಪ್ಪು ಮಾಹಿತಿಯನ್ನ ನೀಡಿ ಪ್ರಚೋದನಾ ಹೇಳಿಕೆ ನೀಡುವ ಮೂಲಕ ಜನರನ್ನ ಎತ್ತಿಕಟ್ಟುವ ರಾಜಕಾರಣಕ್ಕೆ ಮುಂದಾಗಿದ್ದಾರೆ. ಇದು ಅವರಿಗೆ ಶೋಭೆ ತರುವುದಿಲ್ಲ ಎಂದರು. ದಲಿತ ಸಮುದಾಯದ ಎಡಗೈ ಮತ್ತು ಬಲಗೈ ಜಾತಿಗಳಿಗೆ ಅನ್ಯಾಯವಾಗದಂತೆ ಮೀಸಲಾತಿ ಜಾರಿಗೊಳಿಸಲು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿದ್ದು, ಆಯೋಗದ ಶಿಫಾರಸು ಸಲ್ಲಿಕೆ ನಂತರ ಸೂಕ್ತ ಕ್ರಮ ಕೈಗೊಳ್ಳಲಿದ್ದಾರೆ ಅಂತ ತಿಳಿಸಿದರು.
ನಮ್ಮ ನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯನವರು ದಾಖಲೆಯ ಹದಿನಾರನೇ ಬಡ್ಜೆಟನ್ನು ಮಂಡಿಸೋದ್ರ ಮೂಲಕ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದ ಮಟ್ಟಿಗೆ ನ ಭೂತೋ ನ ಭವಿಷ್ಯತಿ ಅನ್ನತಕ್ಕಂಥ ಒಂದು ಅನ್ವರ್ಥವನ್ನು ನಮ್ಮ ನಾಯಕರು ಮಾಡಿದ್ದಾರೆ. ಅತ್ಯಂತ ಜನಪರವಾದ, ಸಮಾಜದ ಎಲ್ಲ ಸ್ತರಗಳಿಗೂ ತಲುಪ್ತಕ್ಕಂಥ, ಅದರಲ್ಲೂ ಕೂಡ ಕೃಷಿ ಕ್ಷೇತ್ರಕ್ಕೆ ದಾಖಲೆ ಐವತ್ತು ಮೂರು ಸಾವಿರ ಕೋಟಿಗೂ ಹೆಚ್ಚು ನಿಗದಿ ಮಾಡ್ತಕ್ಕಂಥ ಒಂದು ಬಡ್ಜೆಟನ್ನು, ಅತ್ಯುತ್ತಮವಾದ ಬಡ್ಜೆಟನ್ನು ಮಂಡಿಸೋದ್ರ ಮೂಲಕ ಕೃಷಿ ಕ್ಷೇತ್ರದ ಪಾಲಿಗೆ, ರೈತರ ಪಾಲಿಗೆ ಒಂದು ರೀತಿಯ ಸಂಜೀವಿನಿಯಾಗಿ ಈ ಬಾರಿಯ ಬಡ್ಜೆಟ್ಟು ನಮ್ಮ ಮುಖ್ಯಮಂತ್ರಿಗಳ ಮೂಲಕ ರಾಜ್ಯದ ಜನತೆಗೆ ಕೊಡುಗೆಯಾಗಿ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಜೊತೆಗೆ ಎಲ್ಲ ಒಂದು ವರ್ಗದ ಜನಕ್ಕೂ ಕೂಡ ತಲುಪ್ತಕ್ಕಂಥ ಬಡ್ಜೆಟನ್ನು ಕಳೆದ ಬಾರಿ, ಅದರ ಹಿಂದಿನ ಬಾರಿ ಜನಪ್ರಿಯ ಕಾರ್ಯಕ್ರಮಗಳೇನಿತ್ತು, ಗ್ಯಾರಂಟಿ ಯೋಜನೆಗಳು, ಅದನ್ನು ಅವ್ಯಾಹತವಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ವಿರೋಧ ಪಕ್ಷದ ಮುಖಂಡರುಗಳು ಈ ಒಂದು ಗ್ಯಾರಂಟಿ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ವು. ಮತ್ತು ಕೆಲವು ಬೇರೆ ಬೇರೆ ಕಾರಣಕ್ಕೆ ಈ ಗ್ಯಾರಂಟಿ ಮುಂದುವರಿತಾ ಅನ್ನೋದ್ರ ಬಗ್ಗೆ ಕೂಡ ಮೊನ್ನೆನೂ ಕೂಡ ಬಡ್ಜೆಟ್ ಮುಂಚೆ ಕೆಲವು ಕಾಮೆಂಟ್ ಮಾಡಿದರು. ಆದರೆ ಕಡಾಖಂಡಿತವಾಗಿ ಎಂಥ ಸಂದರ್ಭದಲ್ಲೂ ಕೂಡ ನಾವು ಈ ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ ಅನ್ನುವಂಥದ್ದನ್ನು ಸಂದೇಶವನ್ನು ಕರ್ನಾಟಕದ ಜನತೆಗೆ ಬಹುಮುಖ್ಯವಾಗಿ ಕೊಟ್ಟಿದ್ದಾರೆ. ಇಡೀ ದೇಶದ ಒಂದು ಜನತೆಗೂ ಕೂಡ ಕರ್ನಾಟಕದ ಬಡ್ಜೆಟ್ ಒಂದು ರೀತಿ ಮಾದರಿ ಬಡ್ಜೆಟ್ ಆಗಿ ದಾಖಲೆಯ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಗೂ ಮಿಗಿಲಾದ ಬಡ್ಜೆಟನ್ನು ನಮ್ಮ ನಾಯಕರು ಮಂಡಿಸಿದ್ದಾರೆ. ಇದೇ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಯಾಗಿರ್ತಕ್ಕಂಥವರ ಸೋದರರು ಹಾಸನದಲ್ಲಿ ನಮಗೆ ಅವಕಾಶ ಸಿಕ್ಕಲಿಲ್ವಲ್ಲ ಅಂತಕ್ಕಂಥ ಆಲೋಚನೆಯನ್ನು ಕೂಡ ಮಾಡಿದ್ದಾರೆ. ಸನ್ಮಾನ್ಯ ರೇವಣ್ಣವ್ರಿಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಸೋದರರೇ ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಈ ರೀತಿ ಮಂಡ್ಯದಲ್ಲಿ ಕೇವಲ ಮತದಾನಕ್ಕೆ ಮಾತ್ರ ಮಂಡ್ಯ ಜಿಲ್ಲೆಯನ್ನು ಇಟ್ಕೊಂಡು ನೀವು ಅಭಿವೃದ್ಧಿ ಕಾರ್ಯಕ್ರಮ ಮತ್ತೊಂದಕ್ಕೋ ಮಂಡ್ಯನ ಉದಾಸೀನವಾಗಿ ಮಾಡಬೇಡಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಮುಖ್ಯವಾಗಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಕೆಲವು ದಿನಗಳಿಂದ ಈ ಛಲವಾದಿ ನಾರಾಯಣ ಅಂತಕ್ಕಂಥ ಪಕ್ಷಾಂತರಿ ಯಾವ್ಯಾವ ಪಕ್ಷಕ್ಕೆ ಹೋಯ್ತಾರೋ ಆ ಪಕ್ಷಕ್ಕೆ ಓಲೈಸ್ತಕ್ಕಂಥ ನಿಟ್ಟಿನಲ್ಲಿ ಮಾತಾಡ್ತಕ್ಕಂಥದ್ದನ್ನು ಮಾಡ್ಕೊಂಡು ನಮ್ಮ ಸಿದ್ದರಾಮಯ್ಯನವ್ರಿಗೆ ವಯೋಸಹಜವಾದ ಆರೋಗ್ಯಕ್ಕೆ ಸಣ್ಣ ಪುಟ್ಟ ಅನಾನುಕೂಲ ಆಗಿರೋದನ್ನೇ ನೋಡಿ ಈ ರೀತಿ ಆಗದೆ ಇದಕ್ಕೆ ಕಾರಣ ಅಂತ ಒಂದು ರೀತಿ ಸಂಪೂರ್ಣವಾಗಿ ಬಹುಶಃ ಯಾರೇ ಒಬ್ಬ ಅನಾಗರಿಕ ಅಥವಾ ಅಕ್ ಅನಕ್ಷರಸ್ಥನೂ ಕೂಡ ಈ ರೀತಿ ಆ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋದಿಲ್ಲ. ಆ ರೀತಿ ಮಾತಾಡೋದ್ರ ಮೂಲಕ ತಮ್ಮ ಜವಾಬ್ದಾರಿಯನ್ನು ತಮಗೆ ಕೊಟ್ಟಿರ್ತಕ್ಕಂಥ ಕಾರ್ಯವೈಖರಿಯನ್ನು ಬಿಟ್ಟು ಉಳಿದಂಥ ವಿಚಾರಕ್ಕೆ ಅವ್ರು ಮುಂದಾಗಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಜೊತೆಗೆ ನಮ್ಮ ನಾಯಕರುಗಳ ಅಡಿನಲ್ಲೇ ಅವರು ಬೆಳೆದು ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿ ಈ ಬಿಟ್ಟ ತಕ್ಷಣ ಆ ಪಕ್ಷಕ್ಕೆ ಹೋಗಿ ಅವ್ರನ್ನ ಓಲೈಸ್ತಕ್ಕೋಸ್ಕರ ಹಲವಾರು ಅಭಿಪ್ರಾಯಗಳ ಮಂಡಿಸ್ತಾ ಇದ್ದಾರೆ. ಮತ್ತಿನ್ನೊಂದು ಪಾರ್ಟಿಗೆ ಹೋದ್ಮೇಲೆ ಇರೋ ಪಕ್ಷನೂ ಕೂಡ ಅವರು ಟೀಕೆ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಂಥ ನಾರಾಯಣ ಸ್ವಾಮಿಯವರು ನಿಜವಾಗ್ಲೂ ದಲಿತ ಸಮಾಜದ ಮುಖಂಡರಾಗಿದ್ದರೆ ದೆಹಲಿನಲ್ಲಿ ಮುಖ್ಯಮಂತ್ರಿ ಆದ ತಕ್ಷಣವೇ ಅಂಬೇಡ್ಕರ್ ಫೋಟೋ ಮತ್ತು ಭಗತ್ ಸಿಂಗ್ ಫೋಟೋವನ್ನು ಮುಖ್ಯಮಂತ್ರಿ ಕಚೇರಿಯಿಂದ ತೆರವುಗೊಳಿಸಿದ್ರಲ್ಲ ಬಿ ಜೆ ಪಿ ಮುಖ್ಯಮಂತ್ರಿ, ಅವ್ರ ಬಗ್ಗೆ ಇವ್ರು ಏನು ಹೇಳ್ತಾರೆ ಅನ್ನೋ ಸ್ಪಷ್ಟಪಡಿಸ್ಬೇಕು. ಇವರು ಅದನ್ನು ಅನುಮೋದಿಸ್ತಾರ ಅಂತಕ್ಕಂಥದ್ದನ್ನು ಕೂಡ ಸ್ಪಷ್ಟಪಡಿಸ್ಬೇಕು ಅಂತ ತಮ್ಮ ಮೂಲಕ ಆಗ್ರಹ ಮಾಡಲಿಕ್ಕೆ ಹೇಳ್ತೇನೆ. ಭಾಳ ಮುಖ್ಯವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ವಹಿಸ್ಕೊಂಡ ತಕ್ಷಣವೇ ಸುಮಾರು ನಾನ್ನೂರು ಕೋಟಿ ನಮ್ಮ ದಲಿತ ಬಂಧುಗಳ ಒಂದು ಸಾಲವನ್ನು ಮನ್ನಾ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅಭಿವೃದ್ಧಿ ಮೂಲಕ ಕೊಟ್ಟಿದ್ದಂಥದ್ದನ್ನು ಮಾದರಿಯಾಗಿದ್ದಾರೆ. ಅವರ ವಿಚಾರದಲ್ಲಿ ಈ ರೀತಿ ಅಲ್ಲ ಸಲದ ಆರೋಪವನ್ನು ಮಾಡೋದನ್ನು ಬಿಟ್ಟು ಅಭಿನಂದಿಸ್ತಕ್ಕಂಥ ವಿಚಾರವನ್ನು ಮಾಡಬೇಕು ಅಂತಕ್ಕಂಥ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ವಿಜಯಲಕ್ಷ್ಮಿ, ರಘುನಂದನ್, ಸುಂಡಳ್ಳಿ ಮಂಜುನಾಥ್, ಎನ್ಆರ್ ಚಂದ್ರಶೇಖರ್, ಸಿಎಂ ದ್ಯಾವಪ್ಪ, ಚಂದಗಾಲು ವಿಜಯಕುಮಾರ್, ಸಾತನೂರು ಕೃಷ್ಣ ಇತರರು ಹಾಜರಿದ್ದರು.